ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ಮೂರು ದಿನಗಳಿಂದ ಈ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಭವಿಷ್ಯ ಯಾವೆಲ್ಲ ಫಲಗಳನ್ನು ಕೊಡುತ್ತೆ ಅಂಥೇಳಿ ಹಂತ ಹಂತವಾಗಿ ನಾವು ಮೇಷರಾಶಿಯಿಂದ ಹಿಡಿದು ಈ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಮೊನ್ನೆಯ ದಿನ ಮಿಥುನ ರಾಶಿಯ ಭವಿಷ್ಯ ಯಾವ ರೀತಿ ಇರುತ್ತೆ ಈ ತಿಂಗಳಲ್ಲಿ ಅಂತ ನಾವು ಹೇಳಿದ್ದೀವಿ. ಇಂದಿನ ದಿವಸ ಕಟಕ ರಾಶಿಯ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಕಟಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳು ಅಂತ ಏನು ಹೇಳ್ತೀವಿ, ಸ್ವಲ್ಪ ಅರ್ಧ ಸಿಹಿ ಮತ್ತು ಅರ್ಧ ಕಹಿ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಈ ಕಟಕ ರಾಶಿಯವರಿಗೆ ಈ ತಿಂಗಳೆಲ್ಲ ಸ್ವಲ್ಪ ಅದೇ ರೀತಿಯ ಫಲಗಳು ನಡೀತಕ್ಕಂಥದ್ದು ಸಾಮಾನ್ಯವಾಗಿ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಈ ಕಟಕ ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಗುರು ಇದ್ದರೂ ಸಹ ವಕ್ರಿಯಾಗಿರೋದ್ರಿಂದ ಇವರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ಲಾಭ ಅಂತಕ್ಕಂಥದ್ದು ಕಮ್ಮಿ. ಅವ್ರಿಗೆ ಬರಬೇಕಾಗಿರ್ತಕ್ಕಂಥ ಸಾಲಗಳು ಅಂತ ಏನು ಹೇಳ್ತೀವಿ ಅದು ನಿಧಾನ ಆಗ್ತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಕೆಲಸದಲ್ಲಿ ಒತ್ತಡ, ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥ ಸಂಭವ ಕೂಡ ಈ ಕಟಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಇದೆ. ಅದೇ ರೀತಿಯಾಗಿ ಈ ಕಟಕ ರಾಶಿಯವರಿಗೆ ಐದನೇ ಮನೆಯಲ್ಲಿ ಬುಧ ಇದ್ದರೂ ಸಹ ಒಂದು ರೀತಿಯಾದ ಶುಭ ಫಲವನ್ನು ಕೊಡ್ತಕ್ಕಂಥ ಸಂದರ್ಭ ಖಂಡಿತವಾಗಿ ಬರುತ್ತೆ. ಈ ತಿಂಗಳು ಹದಿನಾರ ನಂತರ ಸೂರ್ಯ ಆರನೇ ಧನುಸ್ಸು ರಾಶಿಗೆ ಪ್ರವೇಶವಾದಾಗ ಅವರಿಗೆ ಹೆಚ್ಚಿನ ರೀತಿಯಾಗಿ ಶುಭ ಫಲಗಳು ಕಾಣಸಿಗುತ್ತದೆ. ಅಂದರೆ ಈ ಮಾಸದ ಮಧ್ಯದಿಂದ ಶುಕ್ರ ಮತ್ತು ಶನಿ ಅಷ್ಟಮ ಸ್ಥಾನದಲ್ಲಿ ಯುತಿಯೋಗದಲ್ಲಿ ಇರುತ್ತಾರೆ. ಅಷ್ಟಮ ಶನಿಯ ಪ್ರಭಾವ ಶುಕ್ರನಿಂದ ಬಹಳ ಮಟ್ಟಿಗೆ ಸ್ವಲ್ಪ ತಹಬದಿಗೆ ಬರ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಅದೇ ರೀತಿಯಾಗಿ ಈ ಕಟಕ ರಾಶಿಯವರು ಸ್ವಲ್ಪ ಆರೋಗ್ಯದ ಬಗ್ಗೆ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ, ಅವರ ಕಟಕ ರಾಶಿಯ ಅಷ್ಟಮ ಸ್ಥಾನದಲ್ಲಿ ಶನಿ ಪ್ರಭಾವ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಈ ರಾಶಿಯಿಂದ ಕುಜ ಎರಡನೇ ಮನೆಗೆ ಪ್ರವೇಶ ಆಗ್ತಕ್ಕಂಥ ಸಂದರ್ಭದಲ್ಲಿ ದೈಹಿಕವಾಗಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಆಮೇಲೆ ಅನಾರೋಗ್ಯ ಅಂತ ಏನಿರುತ್ತೆ ಅದು ಸಹ ನಿಯಂತ್ರಣಕ್ಕೆ ಬರ್ತಕ್ಕಂಥ ಸಾಧ್ಯತೆ ಬಹಳ ಹೆಚ್ಚಾಗಿ ಇರುತ್ತೆ. ಇವರು ಏನು ಮಾಡಬೇಕಪ್ಪ ಅಂದರೆ, ಕಟಕ ರಾಶಿಯವರು ಚಂದ್ರನ ಅಧಿಪತ್ಯ ಇರೋದ್ರಿಂದ ಸ್ವಲ್ಪ ಈಶ್ವರನನ್ನು ಧ್ಯಾನವನ್ನು ಮಾಡಿ, ಲಾಭಸ್ಥಾನದ ಗುರುವಿನ ಫಲ ಕಡಿಮೆ ಇರೋದ್ರಿಂದ ವಿಷ್ಣು ಸಹಸ್ರನಾಮದ ಪಾರಾಯಣವನ್ನು ಮಾಡುವ ಮುಖಾಂತರ ಗುರುಗಳ ಆರಾಧನೆಯನ್ನು ಮಾಡುವ ಮುಖಾಂತರ, ಈಶ್ವರ ಧ್ಯಾನ ಪೂಜೆಯನ್ನು ಮಾಡುವ ಮುಖಾಂತರ ಸ್ವಲ್ಪ ಮಟ್ಟಿಗೆ ಈ ಕಟಕ ರಾಶಿಯವರಿಗೆ ಆಗ್ತಕ್ಕಂಥ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗುತ್ತೆ. ಹಾಗಾಗಿ ಈ ಕಟಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಫಲ ಅರ್ಧ ಸಿಹಿ ಅರ್ಧ ಕಹಿ ಅಂತ ಹೇಳಬಹುದು. ಹಾಗಾಗಿ ಸ್ವಲ್ಪ ಈ ಕಟಕ ರಾಶಿಯವರು ಆರೋಗ್ಯದ ವಿಚಾರವಾಗಿ ಗಮನವನ್ನು ಕೊಟ್ಟರೆ ಈ ಡಿಸೆಂಬರ್ ತಿಂಗಳಲ್ಲಿ ಹದಿನಾರರ ನಂತರ ಒಳ್ಳೆಯ ಉತ್ತಮ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಮತ್ತು ಒಳ್ಳೆಯ ಲಾಭಸ್ಥಾನವನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಒಳ್ಳೆಯ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ಪ್ರಗತಿ, ಅವರೆಲ್ಲ ಏನು ಅಂದ್ಕೊಂಡಿರ್ತಾರೆ ಆರೋಗ್ಯದಲ್ಲಿ ಪ್ರಗತಿ, ಇವೆಲ್ಲವೂ ಸಹ ಹದಿನಾರರ ನಂತರ ನಡೀತಕ್ಕಂಥ ಸಂಭವ ಜಾಸ್ತಿಯಾಗಿ ಈ ಕಟಕ ರಾಶಿಯವರಿಗೆ ಇರುತ್ತದೆ. ಹಾಗಾಗಿ ಈ ಕಟಕ ರಾಶಿಯವರು ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆದರೂ ಸಹ ಯಾವುದೇ ರೀತಿಯ ಚಿಂತೆ ಮಾಡ್ತಕ್ಕಂಥ ಸಂದರ್ಭಗಳು ಬೇಕಾಗಿಲ್ಲ. ಬರೀ ಹತ್ತರಿಂದ ಹದಿನೈದು ದಿನದ ಒಳಗಾಗಿ ಇವರ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತೆ ಅಂತೇಳಿ ಈ ಮೂಲಕವಾಗಿ ನಾವು ಅದನ್ನು ಹೇಳಬಹುದು. ಹದಿನಾರರ ನಂತರ ಧನುರ್ಮಾಸ ಪ್ರಾರಂಭ ಆದ ನಂತರ ಒಳ್ಳೆಯ ಫಲಗಳನ್ನು ಈ ಕಟಕ ರಾಶಿಯವರು ನಿರೀಕ್ಷಣೆಯನ್ನು ಮಾಡಬಹುದು. ಯಾವೆಲ್ಲ ಈ ಕೆಲಸದಲ್ಲಿ ಒತ್ತಡ, ಕಿರಿಕಿರಿ, ಅನಾರೋಗ್ಯ ಸ್ವಲ್ಪ ಮಟ್ಟಿಗೆ ಆಗ್ತಕ್ಕಂಥ ಸಂದರ್ಭಗಳಿಂದ ಈ ತಿಂಗಳು ಹದಿನಾರರ ನಂತರ ಅದರೆಲ್ಲರಿಂದ ಆಚೆ ಬರ್ತಕ್ಕಂಥ ಸಂಭವ ಖಂಡಿತವಾಗಿ ಆಗುತ್ತದೆ. ಹಾಗಾಗಿ ಈ ಕಟಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಫಲಗಳಲ್ಲಿ ವಿಶೇಷವಾದ ಹದಿನೈದು ದಿನದ ಮಟ್ಟಿಗೆ ಸ್ವಲ್ಪ ರೀತಿಯಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿದೆ. ಹದಿನಾರರ ನಂತರ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಈ ಮೂಲಕವಾಗಿ ನಾವು ಈ ಡಿಸೆಂಬರ್ ತಿಂಗಳ ಕಟಕ ರಾಶಿಯ ಭವಿಷ್ಯವನ್ನು ಈ ರೀತಿಯಾಗಿ ನಾವು ಅಧ್ಯಯನವನ್ನು ಮಾಡಿದಾಗ ಆಗ್ತಕ್ಕಂಥ ಫಲಗಳನ್ನು ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಅನುಭವಿಸಬೇಕಾಗಿರುತ್ತದೆ. ಒಳ್ಳೆಯ ಫಲಗಳು ನಡೆಯುವುದರಿಂದ ಯಾವುದೇ ರೀತಿಯ ಚಿಂತೆಗಳು ಸಹ ಇವರು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಸಿಂಹರಾಶಿಯ ಬಗ್ಗೆ ವಿಚಾರಗಳನ್ನು ಮಾಡುವ ಆ ನಂತರದಲ್ಲಿ ಕನ್ಯಾ ರಾಶಿಯ ದ್ವಾದಶ ರಾಶಿಗಳ ಭವಿಷ್ಯ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಫಲಗಳನ್ನು ಕೊಡುತ್ತೆ, ದ್ವಾದಶ ರಾಶಿಗಳ ಮೇಲೆ ಯಾವೆಲ್ಲ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಮತ್ತು ಜಾಗತಿಕವಾಗಿ ಆಗ್ತಕ್ಕಂಥ ನಮ್ಮ ಈ ಪ್ರಪಂಚದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲರಿಗೂ ಅನಾರೋಗ್ಯಗಳು ಮತ್ತು ಶೀತವಾದ ಗಾಳಿ, ಅತಿ ಹೆಚ್ಚಿನ ಮಳೆ ಆಗ್ತಕ್ಕಂಥ ಸಂಭವ ಜಾಸ್ತಿಯಾಗಿ ಇರುತ್ತೆ. ಈ ತಿಂಗಳಲ್ಲಿ ಸ್ವಲ್ಪ ಎಲ್ಲ ವ್ಯಕ್ತಿಗಳು ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕಾಗುತ್ತದೆ. ಕಾರಣ ಕುಜಗ್ರಹ ಮತ್ತು ಗುರು ವಕ್ರಿಯಾಗಿರುವುದರಿಂದ ಸ್ವಲ್ಪ ಶೀತಗಾಳಿ ಆಗ್ತಕ್ಕಂಥ ಸಂಭವ ಜಾಸ್ತಿಯಾಗಿ ಇರುತ್ತದೆ. ಅದೇ ರೀತಿಯಾಗಿ ವೈರಲ್ ಫೀವರ್ ಅಂತ ಏನು ಹೇಳ್ತೀವಿ, ಅದು ಸಹ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತದೆ. ಹಾಗಾಗಿ ಈ ತಿಂಗಳೆಲ್ಲ ಸ್ವಲ್ಪ ಎಲ್ಲರೂ ಸ್ವಲ್ಪ ಜಾಗರೂಕತೆಯಿಂದ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡಲ್ಲಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಅತಿವೃಷ್ಟಿ ಅಂತ ಏನು ಹೇಳ್ತೀವಿ, ಈ ತಿಂಗಳಲ್ಲಿ ಚಂಡಮಾರುತದ ಎಫೆಕ್ಟ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಅತಿವೃಷ್ಟಿ ಮತ್ತು ಗಾಳಿ, ಶೀತಗಾಳಿ, ಅನಾರೋಗ್ಯ, ವೈರಲ್ ಫೀವರ್ ಇವೆಲ್ಲ ಆಗತಕ್ಕಂಥ ಸಂದರ್ಭಗಳು ಈ ಹತ್ತು ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರುವುದಿಲ್ಲ. ಇದರಿಂದ ಎಲ್ಲರಿಗೂ ಮುಕ್ತಿಯನ್ನು ಭಗವಂತ ಖಂಡಿತವಾಗಿ ಕರುಣೆಯನ್ನು ತೋರಿ ಎಲ್ಲರಿಗೂ ಒಳ್ಳೆಯ ಫಲಗಳನ್ನು ನೀಡುತ್ತಾನೆ ಅಂತೇಳಿ ಈ ಮೂಲಕವಾಗಿ ನಾವು ಹೇಳಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.